ಹೇಗಿದೆ ನಾ ರಚಿಸಿದ ನಾಟಕ? ಛಲವೆಂಬ ಕುಂಚಕ್ಕೆ ಚಾಣಾಕ್ಷತನವೆಂಬ ಬಣ್ಣವನ್ನು ಲೇಪಿಸಿ ನಾ ರಚಿಸಿದ ನಾಟಕದಲ್ಲಿ ನೀನಿಷ್ಟು ನುರಿತ ನಟಿಯಾಗುತ್ತಿರುವೆ ಎಂದು ನಾನು ಭಾವಿಸಿರಲಿಲ್ಲ. ಆದರೂ ಈ ನಿನ್ನ ನಟನೆಯನ್ನು ನೋಡಿ ಎಲ್ಲರೂ ಮೆಚ್ಚಬೇಕಾದದ್ದೇ. ಹುಚ್ಚು ಹುಡುಗಿ, ಹೇಳಿದಂತೆ ನಟಿಸಿದರೆ ಹಿರಿದಾದ ತನ್ನಾಸೆ ಪೂರೈಸಬಹುದೆಂದು ತಿಳಿದಿದ್ದಾಳೆ. ಆದರೆ ಆ ಹೆಣ್ಣಿಗೇನು ಗೊತ್ತು, ನೆಚ್ಚಿ ನಿಂತನಲ್ಲ ಒಂದಿಲ್ಲ ಒಂದು ದಿನಕ್ಕ ಇರಲಾರನು ಎಂದು. ಎಲ್ಲಿ ನನ್ನ ನಿನ್ನ ಪ್ರೇಮ ಪುಟಗಳು ಎಷ್ಟಿವೆ ಎಂಬುದನ್ನು ಸದ್ಯದ ಸಮಯದಲ್ಲಿ ಹೇಳು. ನನ್ನ ಪ್ರೇಮ ನಿನ್ನ ಮೇಲಿದ್ದರು ಗದ್ದಲವಿಲ್ಲದ ಸಮಯ ನೋಡಿ ಸದ್ದು ಮಾಡದೆ ಮೊದಲು ಮುದ್ದಿಸಬೇಕಾಗಿದೆ ಆ ಗೆಳತಿಯ ಮುದ್ದು ಮುಖ. ಎಲೆ ಬೆಡಗಿನ ಹೆಣ್ಣೆ, ಪ್ರಸಂಗ ಬಂದಾಗ ಮಾತ್ರ ನಿನ್ನನ್ನು ಬಳಸಿಕೊಳ್ಳುವೆ, ನಂತರ ನೋಡಿಕೊಳ್ಳುವೆ. <laughs>